Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, Gruhalakshmi ಹಣ ಇನ್ನು ಯಾರಿಗೆಲ್ಲ ಬಂದಿಲ್ವೋ ಅವರಿಗೆ 11ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಯಾವ ಡೇಟಿನ ಒಳಗಡೆ ಬಿಡುಗಡೆ ಮಾಡ್ತಾರೆ, ಹಾಗೆ ಯಾವ್ಯಾವ ಜಿಲ್ಲೆಗಳಿಗೆ 11ನೇ ಕಂತಿನ ಹಣ ಸಿಗುತ್ತೆ, Gruhalakshmi ಹಣ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, Gruhalakshmi ಯೋಜನೆಯ 11ನೇ ಕಂತಿನ ಹಣವು ಒಂದಷ್ಟು ಜಿಲ್ಲೆಗಳಿಗೆ ಬಿಡುಗಡೆಯಾಗಲಿದೆ. ಮೀನ್ಸ್ ಯಾವ ದಿನಾಂಕದ ಒಳಗೆ ಬಿಡುಗಡೆಯಾಗುತ್ತಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಕೂಡ ತುಂಬಾ ಜನಪ್ರಿಯವಾಗಿದೆ. ಎಲ್ಲಾ ಪಂಚ ಗ್ಯಾರಂಟಿ ಯೋಜನೆಗಳು ಸಹ ಭಾರಿ ಜೋರಾಗಿ ಸದ್ದು ಮಾಡ್ತಿದೆ, ಹೌದಲ್ವಾ? ಈ ಯೋಜನೆಗಳಲ್ಲಿ ಪ್ರಮುಖವಾದ ಯೋಜನೆ Gruhalakshmi. ಅದನ್ನು ಒಂದು Gruhalakshmi ಯೋಜನೆ ಅನ್ನೋದು ತುಂಬಾನೇ ಫೇಮಸ್ ಆಗ್ಬಿಟ್ಟಿದೆ. ಈ ಯೋಜನೆಯನ್ನ ನಮ್ಮ ರಾಜ್ಯದ ಮಹಿಳೆಯರು ಸಹ ತುಂಬಾ ಆದರದ ಸ್ವಾಗತವನ್ನ ಈ ಯೋಜನೆಗೆ ಈಗಾಗಲೇ ನೀಡಿದ್ದಾರೆ. ಹಾಗೆಯೇ ಈ ಯೋಜನೆಯನ್ನು ಕೇವಲ ನಮ್ಮ ರಾಜ್ಯದ ಮಹಿಳೆಯರಿಗೆ ಮಾತ್ರವೇ ಕಾಂಗ್ರೆಸ್ ಸರ್ಕಾರವು ಜಾರಿಗೊಳಿಸಿದೆ. ಹಾಗೆ ಈ ಯೋಜನೆಯಿಂದ ಮನೆಯ ಮುಖ್ಯಸ್ಥರಾದ ಮಹಿಳೆಯ ಖಾತೆಗೆ ತಿಂಗಳಿಗೆ ಅಂದರೆ ಮಾಸಿಕವಾಗಿ 2000 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ. ಆಲ್ರೆಡಿ ನೀವು ಒಂದಷ್ಟು ಅಮೌಂಟ್ ಅನ್ನ ರಿಸೀವ್ ಮಾಡ್ಕೊಂಡಿರ್ತೀರಾ, ಯಾರೆಲ್ಲ ಅಪ್ಲೈ ಮಾಡಿರ್ತೀರೋ ಅವರು. ಸೊ ಯಾರೆಲ್ಲ Gruhalakshmi ಯೋಜನೆಯ ಲಾಭವನ್ನ ಪಡ್ಕೊಂತ ಇದ್ದೀರೋ ಅವರಿಗೆ 11ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ಅನ್ನೋ ಒಂದು ಸಂಶಯ ಇದೆ, ಆಗುತ್ತೋ ಇಲ್ವೋ ಅಂತ. ಆದ್ರೆ ಇವಾಗ ಬಂದ್ಬಿಟ್ಟು 11ನೇ ಕಂತಿನ ಹಣ ಒಂದಷ್ಟು ಜಿಲ್ಲೆಗಳಿಗೆ ಜಮಾ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ಬಾರಿ Gruhalakshmi ಯೋಜನೆಯ ಹಣವು ಎಲ್ಲಾ ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ ಎಂದು ರಾಜ್ಯದ ಬಹುತೇಕ ಮಹಿಳೆಯರು ಕಾತುರದಿಂದ ಕಾಯ್ತಾ ಇದ್ದಾರೆ. ಮೀನ್ಸ್ ನಮ್ಗಿನ್ನೂ ಬಂದಿಲ್ಲ Gruhalakshmi amount ಅಂತ ಅನ್ಕೊಂತಿರ್ತೀರಲ್ಲ, ಅಂತವ್ರು ಎಲ್ರೂ ಕಾತರದಿಂದ ಕಾಯ್ತಾ ಇದ್ದೀರಲ್ಲ, ಅಂತವ್ರಿಗೆ ಬಂದ್ಬಿಟ್ಟು ಇದೇ ತಿಂಗಳ 12ರಿಂದ ಅಂದರೆ ಈ ತಿಂಗಳು ಜುಲೈ 12ನೇ ತಾರೀಕಿಂದ ಬಂದ್ಬಿಟ್ಟು ಜುಲೈ 30ರ ಒಳಗೆ ಎಲ್ಲಾ ಖಾತೆಗಳಿಗೆ, ಅಂದ್ರೆ ಎಲ್ಲ ಅಪ್ಲೈ ಮಾಡಿರುವಂತಹ ಖಾತೆಗಳಿಗೆ Gruhalakshmi amount ಬಿಡುಗಡೆಯಾಗುತ್ತೆ. 11ನೇ ಕಂತಿನ ಹಣವನ್ನ ಬ್ಯಾಂಕ್ ಖಾತೆಗೆ ಜಮಾ ಮಾಡಲು ಸರ್ಕಾರ ಅವಕಾಶವನ್ನ ನೀಡಿದ್ದಾರೆ. ಹೀಗೆ ಈ ತಿಂಗಳ 30ರೊಳಗೆ ಪ್ರತಿ ಫಲಾನುಭವಿ ಮಹಿಳೆಯರ ಖಾತೆಗೆ 2000 ರುಗಳನ್ನ ಬಿಡುಗಡೆ ಮಾಡಲಿದೆ. ಬಾಕಿ ಇರುವ ಎಲ್ಲಾ Gruhalakshmi ಯೋಜನೆಯ ಕಂತುಗಳನ್ನು ಒಟ್ಟಿಗೆ ಎಲ್ಲರ ಖಾತೆಗೆ ಬಿಡುಗಡೆ ಮಾಡಲಾಗುವುದು. ಮೀನ್ಸ್ ನಿಮ್ಗೆ ಏನಾದ್ರು ಬಂದಿಲ್ಲ, ಒಂದ್ ತಿಂಗಳು ಅಮೌಂಟ್ ಬಂದಿಲ್ಲ ಅಂದ್ರೆ ಅದನ್ನು ಸೇರಿಸಿ ನಿಮ್ಮ ಖಾತೆಗೆ ಹಾಕ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಕೂಡ ಈ 11ನೇ ಕಂತಿನ ಹಣವು 28 ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ. ಮೀನ್ಸ್ ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗುತ್ತೆ. ನೀವು ಆಧಾರ್ ಕಾರ್ಡ್ ಮೇಲಿನ ಅಂದ್ರೆ ಇದಕ್ಕೆ ಆಧಾರ್ ಕಾರ್ಡ್ಗೆ EYC ಮಾಡಿಸಿರ್ಬೇಕು. ಹಾಗೆ ಬಂದ್ಬಿಟ್ಟು ಇನ್ನು ಯಾರಿಗೆಲ್ಲ ಸಿಕ್ಕಿಲ್ವೋ ಅವ್ರಿಗೆ ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಆಧಾರ್ ಕಾರ್ಡ್ನ eKYC ಮಾಡಿಸ್ಬೇಕು. ಹಾಗೆ ಬಂದ್ಬಿಟ್ಟು ಬ್ಯಾಂಕ್ ಖಾತೆ ಇವೆಲ್ಲವನ್ನು ಸರಿ ಮಾಡಿಟ್ಕೋಬೇಕು. ಮೀನ್ಸ್ ಬ್ಯಾಂಕ್ ಖಾತೆ, NPC mapping ಇದೆಲ್ಲಾನು ಸರಿ ಮಾಡಿಟ್ಕೊಂಡ್ರೆ ನಿಮ್ಗೂ ಕೂಡ ಹಣ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮ್ಗೆ ಯಾವಾಗಿಂದ ಸಿಗುತ್ತೆ ಅಮೌಂಟು, ಯಾವ ಡೇಟ್ ಒಳಗಡೆ ಸಿಗುತ್ತೆ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಂಡಿದ್ದೀರಾ. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.